Hello everyone, welcome back to my YouTube channel. ಇವತ್ತು ಮಧ್ಯಾಹ್ನ ಒಂದು 12 ಗಂಟೆ ಅಷ್ಟರಲ್ಲಿ ಯಾಕೋ ಹೊಟ್ಟೆ ಹಸಿತಾ ಇತ್ತು, ಏನಾದರೂ ಹೆಲ್ದಿ ಸ್ನ್ಯಾಕ್ ಮಾಡ್ಕೊಳ್ಳೋಣ ಅಂತ ಸಿಹಿ ಅವಲಕ್ಕಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ 2 ಬಾಳೆಹಣ್ಣು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ಅವಲಕ್ಕಿ ತೊಗೊಂಡು ಒಂದೆರಡು ಸಲ ನೀಟಾಗಿ ತೊಳ್ಕೊಳ್ಳಿ. ತೊಳೆದಿರೋ ನೀರನ್ನ ಚೆಲ್ಬಿಟ್ಟು ಒಳ್ಳೆ ನೀರು ಹಾಕಿ ಒಂದು ಎರಡೇ ಎರಡು ನಿಮಿಷ ನೆನೆಯಕ್ಕೆ ಬಿಡಿ. ತುಂಬ ಹೊತ್ತು ಕೂಡ ನೆನೆಸ್ಬೇಡಿ, ಆಮೇಲೆ ಮೆತ್ತ ಮೆತ್ತಗಾಗುತ್ತೆ. ಅವಲಕ್ಕಿಲಿರೋ ನೀರನ್ನು ಚೆನ್ನಾಗಿ ಹಿಂಡಿ ಒಂದು ಬಟ್ಲಿಗೆ ಎತ್ತಿಟ್ಕೊಳ್ಳಿ. ಅವಲಕ್ಕಿಯಲ್ಲಿ ನೀರಿನ ಅಂಶನ ಬಿಡಬೇಡಿ, ಚೆನ್ನಾಗಿ ಹಿಂಡ್ಬಿಟ್ಟು ಅವಲಕ್ಕಿನ ತೆಕ್ಕೊಳ್ಳಿ. ಯಾಕಂದರೆ ನಾವು ಮತ್ತೆ ಸಕ್ಕರೆ ಹಾಕ್ತೀವಿ, ಅದು ಕೂಡ ಸ್ವಲ್ಪ ನೀರು ಬಿಡುತ್ತೆ. ಆವಾಗ ಅವಲಕ್ಕಿ ತುಂಬ ಮೆತ್ತಗನ್ಸಿದ್ರೆ ತಿನ್ನೋಕ್ಕೆ ಚೆನ್ನಾಗಿ ಅನಿಸಲ್ಲ. ಹಿಂಡಿಟ್ಕೊಂಡಿರೋ ಅವಲಕ್ಕಿಗೆ ಸ್ವಲ್ಪ ಸಕ್ಕರೆ ಹಾಕಿ. ಸಕ್ಕರೆ ತಿನ್ನಲ್ಲ ಆ ಥರ ಎಲ್ಲ ಏನಾದರೂ ಇದ್ದರೆ ಅದು ಖರ್ಜೂರ ಬೇಕಿದ್ದರೂ ಹಾಕ್ಕೋಬೋದು. ನಾನು ಖರ್ಜೂರ ಹಾಕ್ತಿಲ್ಲ, ಅದಕ್ಕೆ ಸಕ್ಕರೆ ಹಾಕಿದ್ದೀನಿ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದಿದ್ದು 2 ಬಾಳೆಹಣ್ಣು ಹಾಕಿದ್ದೀನಿ. ಸ್ವಲ್ಪ ಕಾಯಿ ತುರ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಿದ್ದೀನಿ. ಇದೆಲ್ಲ ಇಂಗ್ರೀಡಿಯೆಂಟ್ಸ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿದ್ದರೆ ಎಲ್ಲ ಡ್ರೈ ಫ್ರೂಟ್ಸ್ಗಳು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಸಿಂಪಲ್ಲಾಗಿ ಅಂತ ಅದನ್ನೆಲ್ಲ ಇಲ್ಲಿ ಏನೂ ಆ್ಯಡ್ ಮಾಡಿಲ್ಲ. ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಸೈಡಿಗೆ ಎತ್ತಿಡಿ. ಸಕ್ಕರೆ ನೀರೆಲ್ಲ ಬಿಟ್ಕೊಂಡು ಹದವಾಗಿ ಆಗಿರುತ್ತೆ. ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡಿಕೊಂಡು ನಿಮ್ಮ ಹೆಲ್ದಿ ಸ್ನ್ಯಾಕ್ಸ್ ಟೈಮ್ನ ಎಂಜಾಯ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you so much for watching.